ಇದುವೇ ಜಗದ ವೈಭವ. ಸ್ವಾಮೀಜಿಯವರು ಹಾಡೋದು. ಒಂದು ಸುಖ ಬಂತಪ್ಪ ಸಂತೋಷ ಪಡೋಣ, ನೂರು ದುಗುಡ ಇರ್ತದೆ ಹಿನ್ನೆಲೆ. ಆ ಸುಖ ಸಿಗೋತ್ತಿಗೆ ಎಷ್ಟು ಕಷ್ಟಪಟ್ಟಿರ್ತೀವಿ. ಬಂದು ಸುಖ ಅಯ್ಯೋ ಹೊರಟೋಗ್ಬಿಡುತ್ತಲ್ಲ ಹೊರಟೋಗ್ಬಿಡುತ್ತಲ್ಲ, ಹೊರಟೇ ಹೋಯ್ತು, ಹೊರಟೋಗ್ಬಿಡತ್ತಲ್ಲ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಹೊರಟೇ ಹೋಯಿತು. ಹಾಗಾಗಿ ಹೊರಗಿನ ಪರಿಪೂರ್ಣತೆ, ಹೊರಗಿನ ವಸ್ತುಗಳ ಪರಿಪೂರ್ಣತೆ ಅಲ್ಲ, ನಮ್ಮೊಳಗೇ ಒಂದು ಪರಿಪೂರ್ಣತೆ ಇದೆ. ಆ ಒಳಗಿನ ಪರಿಪೂರ್ಣತೆಯನ್ನು ಕಂಡುಕೊಳ್ಳೋದೇ ನಮಗೆ ನೂರಕ್ಕೆ ನೂರು ಆನಂದವನ್ನು ಕೊಡಬಲ್ಲದು. ಹಾಗಾಗಿ ಸಾರ್ಥಕ ಬದುಕಿಗೆ ಅಧ್ಯಾತ್ಮ. ಅಧ್ಯಾತ್ಮವಲ್ಲದೆ, ಅಧ್ಯಾತ್ಮ ಏನದು? ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಅಧ್ಯಾತ್ಮ. ಆತ್ಮ ಅಂದರೆ ನಮ್ಮೊಳಗಿರೋದು, ನಮ್ಮೊಳಗಿರುವಂಥ ಪರಿಪೂರ್ಣ ವಸ್ತು ಯಾವುದದು? ಆತ್ಮ. ಒಳಗಿರುವ ಚೈತನ್ಯವೇ ಆತ್ಮ, ಒಳಗಿರುವ ದೇವರೇ ಆತ್ಮ. ಹೆಸರುಗಳು ಬೇರೆ, ಪ್ರಜ್ಞೆ, ಚಿತ್, ಆನಂದ, ಭಗವಂತ, ದೇವರು, ಆತ್ಮ, ಏನಾದರೂ ಶಬ್ದ ಹೇಳ್ಕೊಳ್ಳಿ, ಅದೆಲ್ಲವೂ ಸೂಚಿಸ್ತಾ ಇರೋದು ಒಂದನ್ನೇ. ಯಾವುದನ್ನದು? ಈ ಜಗತ್ತಿನಲ್ಲಿ ನಿತ್ಯ ಇರುವಂಥದ್ದು, ಯಾವಾಗಲೂ ಇದ್ದದ್ದು, ಯಾವಾಗಲೂ ಇರುವಂಥದ್ದು, ಯಾವುದರಲ್ಲಿ ಯಾವ ವಿಕಾರವೂ ಇಲ್ಲವೋ, ಯಾವುದರಲ್ಲಿ ಯಾವ ಬದಲಾವಣೆಯೂ ಇಲ್ಲವೋ, ಯಾವುದು ಯಾವುದರಲ್ಲಿ ಯಾ ಏನೂ ಕೂಡ ನಷ್ಟ ಅಂತ ಆಗೋಕ್ಕೆ ಸಾಧ್ಯವೇ ಇಲ್ಲವೋ ಅಂಥದ್ದು ಆತ್ಮಸ್ವರೂಪ, ನಿತ್ಯ ಶುದ್ಧ ಬುದ್ಧ ಮುಕ್ತ.